ಯಾರನ್ನೂ ಆಚರಿಸಬೇಡಿ ಎಂದು ಹೇಳಿದ್ದರು. ಇಂಜಿನಿಯರ್, ಡಾಕ್ಟರ್, ವಕೀಲರು ಇತ್ಯಾದಿ ಉದ್ಯೋಗ ಮಾಡಿದವರು ಶಿಕ್ಷಕರಿಲ್ಲದೆ ಇನ್ಯಾರೂ ಇಲ್ಲ. ಶಿಕ್ಷಕರನ್ನು ಗೌರವಿಸಬೇಕು ಮತ್ತು ಶಿಕ್ಷಕರನ್ನು ದೇವರಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಇಷ್ಟು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.
And all my dear friends, today we are gathered here to celebrate Teachers' Day in our school. First, I wish all teachers to happy Teachers' Day. This day is celebrated to mark of birth anniversary of Dr. Sarvepalli Radhakrishnan. Dr. Sarvepalli Radhakrishnan was second president of our country and a great teacher. As we all know that teachers play an important role in our life. They are second parents. They are not educators, but also they are mentors, friends, and role models. They are like guiding star illuminating parents. I would like to say that proudly they are my teachers. But my teachers are not like parents, but they are second parents. I would like to express my gratitude. Thank you, teachers. Thanks to all my dear teachers for your dedication and belief in us. Once again, happy Teachers' Day to all teachers. Thank you.
Geetha ಅವರಿಗೆ ಧನ್ಯವಾದಗಳು. ಪುಸ್ತಕದ ಪುಟದೊಳಗೆ ಸ್ಪಷ್ಟವಾಗಿ ಬರೆಸಿ, ಮನಸ್ಸೊಳಗೆ ಜ್ಞಾನ ದೀಪಿಗೆಯ ಬೆಳಗಿಸಿ, ಬದುಕಲ್ಲಿ ದಿಟ್ಟವಾಗಿ ನಡೆಯುವಂತೆ ಹರಸಿದ, ಬದುಕಿನ ನಿಜವಾದ ನಡೆ ನುಡಿಯನ್ನು ಕಲಿಸಿದ, ನುಡಿಯೊಂದಿಗೆ ಉತ್ತಮ ನಡೆಯನ್ನು ಕಲಿಸಿದ, ಬೋಧನೆಯ ಮೂಲಕ ಸಾಧನೆ ಹಾದಿಗೆ ನಡೆಸಿದ ಗುರು ಎಲ್ಲರಿಗೂ ಸಾವಿರ ಸಾವಿರದ ಶರಣು ಶರಣಾರ್ಥಿ.
ಅದೇ ರೀತಿಯಾಗಿ 8ನೇ ತರಗತಿ ವಿದ್ಯಾರ್ಥಿನಿಯಾದ ಕರಿಷ್ಮಾ ಅವರು ಬಂದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
To celebrate Teachers' Day, it is celebrated every year on September 5 to mark the birthday of Dr. Sarvepalli Radhakrishnan. He was a great teacher, so we honor him on this day. I would like to thank my all teachers for teaching me so nicely. The teachers are undoubtedly the backbone of the society to give us knowledge and believe in us. The place of a teacher in the life of a student after his parents. The first teacher or our parents who teach us to speak, but when we go to school, college or any education institute, we learn how to live life. These lessons are only taught by respected teachers. On this occasion of Teachers' Day, encourage us to ask questions and explore and support us when we face challenges and difficulties, believe in our potential and help us to succeed. Once again, happy Teachers' Day to all my lovely teachers. Thank you. Have a nice day.
ರೀತಿಯಾಗಿ 8ನೇ ತರಗತಿಯಾದ ಸೃಷ್ಟಿ ಪಾಟೀಲ್ ಅವರು ಬಂದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಆಗಿರುವ ನನ್ನ ಗುರು ಹಿರಿಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವ ನನ್ನ ಸಹಪಾಠಿಗಳೇ, ಇಂದು ನಮಗೆಲ್ಲ ತಿಳಿದಿರುವಂತೆ ಶಿಕ್ಷಕರ ದಿನಾಚರಣೆ. ಇವತ್ತು ಶಿಕ್ಷಕರನ್ನು ಗೌರವಿಸಲು ಹಾಗೂ ಅವರ ಆಶೀರ್ವಾದ ಪಡೆಯಲು ಒಂದು ಉತ್ತಮವಾದ ದಿನ. ಪ್ರಥಮವಾಗಿ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಭಾರತದ ರತ್ನ ಪುರಸ್ಕೃತರಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಸ್ಮರಣೆಯಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗಿದೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಉಪರಾಷ್ಟ್ರಪತಿ ಹಾಗೂ ರಾಷ್ಟ್ರಪತಿಯಾಗಿ ಅತ್ಯುತ್ತಮ ಶಿಕ್ಷಕರಾಗಿ ನಮ್ಮ ಭಾರತ ಉಳಿದುಕೊಂಡಿದ್ದಾರೆ ಎಂದು ಹೇಳುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ.
ಹಾಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ವೇದಿಕೆಯ ಮೇಲೆ ಆಸೀನರಾಗಿರೋ ಶಿಕ್ಷಕರೇ ಹಾಗೆ ನನ್ನ ಎಲ್ಲ ಸ್ನೇಹಿತರಿಗೂ ಮಧ್ಯಾಹ್ನದ ಶುಭಾಶಯಗಳು ಹಾಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತೇನೆ. ಮೊದಲನೇದಾಗಿ, ಲಾಯರ್ ಇಲ್ಲದಿದ್ದರೆ ನ್ಯಾಯವೇ ಇಲ್ಲ, ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯವಿಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಟೆಕ್ನಾಲಜಿ ಇಲ್ಲ, ಪೊಲೀಸ್ ಇಲ್ಲದಿದ್ದರೆ ಭದ್ರತೆ ಇಲ್ಲ. ಆದರೆ ಶಿಕ್ಷಕರೇ ಇಲ್ಲದಿದ್ದರೆ ಮೇಲಿನ ಯಾವುದೂ ಇಲ್ಲ. ಅಂತ ಶಿಕ್ಷಕರು ನಮಗೆ ದೊರೆತಿದ್ದಾರೆ. ಹಾಗೆ ಇದರಲ್ಲಿ ಆದರ್ಶ ಶಿಕ್ಷಕರೆಂದು ಎನಿಸಿಕೊಂಡವರು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಆಂಧ್ರ ಪ್ರದೇಶದ ಈಗಿನ ಸೀಮಾಂಧ್ರ ಅಂದರೆ ತಮಿಳುನಾಡು ಗಡಿಯಲ್ಲಿ ಬರುವ ತಿರುತಣಿ ಎಂಬ ಗ್ರಾಮದಲ್ಲಿ ಸೆಪ್ಟೆಂಬರ್ 5, 1888ರಂದು ಜನಿಸಿದರು. ತಂದೆ ವೀರಸ್ವಾಮಿ, ತಾಯಿ ಸೀತಮ್ಮ. ಇವರು ಸಾಕಷ್ಟು
ಪ್ರಶಸ್ತಿಗಳ ಪುರಸ್ಕರ್ತರು ಆಗಿದ್ದಾರೆ. ಭಾರತ ರತ್ನ ಎಂಬ ಪ್ರಶಸ್ತಿ ಪಡೆದಿದ್ದಾರೆ. ಹಾಗೆ ಇವರು ತಮ್ಮ ಒಂದು ಸೇವೆಯನ್ನು ನಮ್ಮ ದೇಶದ ರಾಷ್ಟ್ರಕ್ಕೆ ಎರಡನೇ ಬಾರಿ ಉಪರಾಷ್ಟ್ರಪತಿಯಾಗಿ ಮತ್ತು ರಾಷ್ಟ್ರಪತಿಯಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ಇವರ ಜನ್ಮದಿನವನ್ನು ನಮ್ಮ ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಲ್ಪಡುತ್ತದೆ. ಇಂಥ ಶಿಕ್ಷಕರು ನಮಗೆ ಸಿಕ್ಕಿದ್ದಕ್ಕೆ ನಾವು ನಿಜವಾಗಲೂ ಹೆಮ್ಮೆ ಪಡಬೇಕೆಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ.
ಮುಂದಿನ ಕಾರ್ಯಕ್ರಮ ಶಿಕ್ಷಕರಿಗೆ ಬಹುಮಾನ ವಿತರಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಮ್ಮ ಗೆಳತಿಯರಾದ ಜನನಿ ಮತ್ತು ಅಸ್ಮಾ ಅವರು ಬಂದು ನೆರವಹಿಸಿಕೊಡಬೇಕೆಂದು ಕೇಳಿ.
ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಯಾಸಿನ್ ಸರ್ ಅವರಿಗೆ ಸಾದಿಕ್ ಬಂದು ಬಹುಮಾನ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು ನಮ್ಮ ದಾರಿ, ಬದುಕು ಎಷ್ಟು ಚಂದವೆಂದು ಸಾರುತ್ತಿಹುದು.
ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಶರಣಬಸಪ್ಪ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂಥ ಮರಸ್ವಾಮಿ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಗಣಿತ ಶಿಕ್ಷಕರಾದಂಥ ಮೊಹಮ್ಮದ್ ಯಾಸಿನ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಹಿಂದಿ ಶಿಕ್ಷಕರಾದಂಥ ವೀರಮ್ಮ ಮೇಡಮ್ ಅವರೇ, ಅದೇ ರೀತಿಯಾಗಿ ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕರಾದಂಥ ನೂರ್ಜಾನ್ ಮೇಡಮ್ ಅವರೇ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಇಂಗ್ಲಿಷ್ ಶಿಕ್ಷಕರಾದಂಥ ಸಲ್ಮಾ ಮೇಡಮ್ ಅವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರ ಎಲ್ಲ ನನ್ನ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ತಮ್ಮ ಮಾಡಿದ್ರಪ್ಪ ಅಂದ್ರ ಇಡೀ ಶಿಕ್ಷಕರ ಮನಸ್ಸು ಗೆಲ್ಲುವಂತ ಕೆಲಸ ಆ ವಿದ್ಯಾರ್ಥಿಗಳು ಮಾಡಿದ್ರು ಅಂತೇಳಿ ನನ್ನ ಬಯಕೆ. ಹಂಗಾಗಿ ತಾವುಗಳು ಇಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ, ಅಂದ್ರ ಈ ವರ್ಷ ಅವರು 10ನೇ ಕ್ಲಾಸ್ನವ್ರದಾರ, ಅವ್ರು ಮಾಡ್ತಾರ, ಇದೊಂದ್ ಸರಿ ನೀವು ಅವ್ರಿಗೆ ಬಿಟ್ಕೊಡ್ರಿ ಅಂದಾಗ ಅವರೆಲ್ಲ ತಾವು ಕೂಡ ಅತ್ಯಂತ ಕ್ರಿಯಾಶೀಲರಾಗಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ವೇದಿಕೆಯನ್ನು ಅಣಿ ಮಾಡಿಕೊಟ್ಟರ, ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಅದೇ ರೀತಿಯಾಗಿ ಇಲ್ಲಿ ಒಂದು ಆಟವನ್ನು ಆಡಿಸಿದ್ರಿ, ಯಾವ್ದಪ್ಪ ಅಂದ್ರ ಬಿರೆಟ್ ತಿನ್ನೋದು. ಅಂದ್ರ ಅದನ್ನ ಆರ್ಯಾರಿ ಆರ್ಯಾರಿ ಇದು ಕೋತಿಮಂಗಿ ಆಟ ಆಡಿದಾಗ ಆತ. ಅಂದ್ರ ಕೋತಿಮಂಗಿ ಆಟ ಅಂದ್ರೆ ನಾವು ಸಣ್ಣರಿದ್ದಾಗ ಹಿಂಗ್ ಕಾಲಾಗ ಹಾಕಿ ಬಡಿಗೆ ಒಗಿತಿದ್ವಿ, ಒಬ್ರು ಗಿಡ ಏರ್ತಿದ್ರು, ಆ ಗಿಡದಲ್ಲಿ ತಂತರ ಏನ್ ಮಾಡಕಪ್ಪ ಅಂದ್ರ ಬಂದು ಆ ಬಡಿಗೆ ಮುಟ್ಟಬೇಕಾಗಿತ್ತು. ಅಂತ್ಯ ಆಟವನ್ನು ಕೂಡ ಏನ್ ಮಾಡಿದ್ರಪ್ಪ ಅಂದ್ರೆ ನೀವು ಇಲ್ಲಿ ಅಂದ್ರ ಬಿರೆಟ್ ಯಾವ ರೀತಿ ತಿನ್ಬೇಕು ಅಂತ ಹೇಳಿ ಅದನ್ನ ಆಟವನ್ನು ಸ್ಪರ್ಧೆ ಏರ್ಪಡಿಸಿದ್ರಿ. ಆದ್ರ ಅದನ್ನ ಯಾರ ಕೈಲಿ ತಿನ್ನಕ್ ಆಗ್ಲಿಲ್ಲ. ಅನೇಕ ರೀತಿಯಿಂದ ಪ್ರಯತ್ನ ಮಾಡಿದ್ವಿ. ನಮ್ಮ HM sir ಕೂಡ ಅದನ್ನ ಗ್ರೂಪ್ ನಲ್ಲಿ ಎಡಿಟ್ ಮಾಡಿ ಹಾಕಿದ್ರು. ಬಹಳ ಚಂದ ಇತ್ತು ಅದು ನೋಡಾಕ. ಅನೇಕ ರೀತಿಯಿಂದ ಅದನ್ನ ನೋಡಿದ್ರೆ ಏನಾಗುತ್ತಪ್ಪ ಅಂದ್ರೆ, ಬಹಳ ಕಷ್ಟ ಕಾಲದಾಗ ಇದ್ವಿ ಅಂದ್ರ ಆ ವಿಡಿಯೋ ನೋಡಿದ್ರೆ ಅಂದ್ರೆ ಬಹಳ ಮನಸ್ಸು ತೃಪ್ತಿ ಆಗತ್ತಂತ ನನ್ನ ಬಯಕೆ. ಹಂಗಾಗಿ ತಾವುಗಳು ಎಲ್ಲರೂ ಇಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ತಾವು ಆಟಗಳನ್ನು ಆಡಿಸಿ, ಮತ್ತೆ ಅದೇ ರೀತಿಯಾಗಿ ಇಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳು ಕೂಡ.
ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕ್ತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಆರು ಶಾಸ್ತ್ರವನ್ನು ಓದಿದರೇನು, ನೂರಾರು ಪುರಾಣವ ಮುಗಿಸಿದರೇನು. ಆರು ಶಾಸ್ತ್ರವನ್ನು ಓದಿದರೇನು, ನೂರಾರು ಪುರಾಣಗಳು ಮುಗಿಸಿದರೇನು. ಸಾಧು ಸಜ್ಜನರ ಸಂಘದಿಂದ ಧೀರದಿಂದ ನಡೆದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಇವತ್ತಿನ ಈ ಸುಂದರವಾದ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಸರ್ವ ಗುರುವೃಂದಕ್ಕೂ ಹಾಗೂ ನನ್ನ ದೇವರ ಸ್ವರೂಪಿಯಾದಂಥ ನನ್ನೆಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಮಾಡಬೇಕು. ತಮ್ಮದೇ ಆದಂತ ಒಂದು ಲೋಕದಲ್ಲಿದ್ದಾರೆ. ಬಹಳ ಖುಷಿ ನೋಡ್ರಿ, ಎಲ್ಲ ಚೇರ್ ತರಿಸಿದ್ರಿ, ಎಲ್ಲ ತಯಾರು ಮಾಡಿದ್ರಿ. ಅದಕ್ಕಿಂತ ಜಾಸ್ತಿ ಶಿಕ್ಷಕರನ್ನ ಆಟ ಆಡಿಸಿ ಸಂತೋಷಗೊಳಿಸಿದರು. ಸರ್, ಯಾಕ್ರಿ ಸರ್ ಈ ದಿನಾಚರಣೆ ಮಾಡ್ತಾರ? ಶಿಕ್ಷಕರ ದಿನಾಚರಣೆ ನಾವು ಯಾಕೆ ಮಾಡ್ಬೇಕು? ವಿದ್ಯಾರ್ಥಿಗಳೇ, ನಮ್ಮ ಜೀವನದಲ್ಲಿ ಭವಿಷ್ಯ ಎಲ್ಲವನ್ನೂ ಸರಿಗೊಳಿಸಬಹುದು, ಆದ್ರೆ ಈ ಗುರುಗಳ ಸ್ಥಾನ ಮತ್ತು ತಾಯಿ ಸ್ಥಾನ ಎರಡುಗಳ ಋಣವನ್ನು ತೀರ್ಸ್ಲಿಕ್ಕೆ ಆಗುದಿಲ್ಲ ಅಂತ. ಒಬ್ಬ ಶಿಕ್ಷಕರು ವರ್ಷ ಪೂರ್ತಿ ಇಡೀ ದಿವಸ ಮಕ್ಕಳಿಗೆ ಎಲ್ಲ ವಿದ್ಯಾ, ಬುದ್ಧಿ, ಜ್ಞಾನ ಎಲ್ಲವನ್ನು ಧಾರೆ ಎರಿತಾನ. ಆತನನ್ನ ಇನ್ನಷ್ಟು ಎಚ್ಚೆಚ್ಚಿಕೊಳ್ಳಲು, ಇನ್ನಷ್ಟು ಕ್ರಿಯಾಶೀಲನಾಗಿ ಮಾಡಲು ಮತ್ತು ತಮ್ಮ ಋಣವನ್ನು ಮುಟ್ಟಿಸುವಂತ ಒಂದು ಸುವರ್ಣ ಅವಕಾಶ ಒದಗಿ ಬಂದಂತ ಒಂದು ಈ ದಿನ. ಅದಕ್ಕಾಗಿ ಎಲ್ಲಾ ಮಕ್ಕಳು ಟೀಚರ್ಸ್ನ ಆಟ ಆಡಿಸ್ತಾರೆ, ಸಂತೋಷಗೊಳಿಸ್ತಾರೆ, ಪ್ರೈಸ್ ನೀಡ್ತಾರೆ. ಕಾರಣ ಇಷ್ಟೇ, ನಮ್ಮ ಸರ್ ಇನ್ನೊಂದಿಷ್ಟು ನಮಗೆ ಉತ್ತಮವಾದ ಚೆನ್ನಾಗಿ ರೀತಿಯಲ್ಲಿ ಬೋಧನೆ ಮಾಡ್ಲಿ, ಅವರ ಋಣವನ್ನ ಮುಟ್ಟಿಸ್ಲಿ ಅನ್ನುವಂಥ ಸದುದ್ದೇಶದಿಂದ. But teacher is a not learning, ಅವರೊಬ್ಬರ ಕಲಿಕೆ ಅಲ್ಲ, it is a guide. ಅವರೊಬ್ಬರು ಮಾರ್ಗದರ್ಶಕರು. ಏನಿದ್ರು ಕಲಿಯೋದೆಲ್ಲ ನೀವು, ನಾವು ಬರೇ ದಾರಿ ತೋರಿಸೋರು ಮಾತ್ರ.
ಇಂಥ ಒಂದು ಗುರುವಿನ ಒಂದು ಬಹಳಷ್ಟು ಏನಪ್ಪಾ ಅಂತ ಕೇಳಿದ್ರೆ, ಜಗತ್ತನ್ನು ಗೆದ್ದಂತ ಅಲೆಕ್ಸಾಂಡರ್ ನೀವೆಲ್ಲ ಕೇಳಿದ್ರಲ್ಲ, ಅಲೆಕ್ಸಾಂಡರ್ ಏನ್ ಮಾಡ್ತಾನಂದ್ರೆ ದೊಡ್ಡ ಸಾಮ್ರಾಜ್ಯ, ಉತ್ತಮವಾದ ಸೌಂದರ್ಯ ಮೈಕಟ್ಟು, ಕೈಯಲ್ಲಿ ಖಡ್ಗ, ತಲೆಯಲ್ಲಿ ಕಿರೀಟ, ಒಂದು ಸಾರಿ ಹೋಗ್ತಿರ್ತಾನೆ ಬೀದಿಯಲ್ಲಿ. ಹೋಗ್ಬೇಕಾದ್ರೆ ಅಲ್ಲೊಬ್ಬ ಯಾವುದೋ ಹಳೇ ಬಟ್ಟೆಗಳನ್ನ ಧರಿಸಿಕೊಂಡು ಎಲ್ಲ ಗಡ್ಡ ಬಿಟ್ಕೊಂಡು ಕೂದಲ ಬಿಟ್ಕೊಂಡು ಬರ್ತಾ ಇರ್ತಾನೆ. ಆ ವಯಸ್ಸಾದಂತ ಮುದುಕನನ್ನು ನೋಡಿ ಅಲೆಕ್ಸಾಂಡರ್ ಸೀದಾ ಓಡಿ ಹೋಗ್ತಾನೆ. ಓಡಿ ಹೋಗಿ ಏನ್ ಮಾಡ್ತಾನೆ, ಕಾಲ್ ಬೀಳ್ತಾನೆ. ಕಾಲ್ ಬಿದ್ದಾಗ ಆ
ಶುಭ ಮಧ್ಯಾಹ್ನದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಎಲ್ಲ ಗುರುವೃಂದಕ್ಕೆ ಮತ್ತೊಮ್ಮೆ ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನನ್ನ ಒಂದು ಮನಸ್ಸಿನ ಎರಡು ಅನಿಸಿಕೆಗಳನ್ನು ಹೇಳಲು ಇಷ್ಟಪಡ್ತೇನೆ. Teacher is a nation builder, ಅಂದ್ರೆ ಶಿಕ್ಷಕ ಒಬ್ಬ ದೇಶವನ್ನು ಕಟ್ಟುವ ಮಹಾನಾಯಕ ಅಂತ ಕರೀತಾರೆ. Yes or no? Yes. ಯಾಕಂದ್ರೆ ನೋಡ್ರಿ, ಈಗ ಒಂದು ರಾಷ್ಟ್ರ ಬೆಳಿಬೇಕಪ್ಪ ಅಂತಂದ್ರೆ ಶಿಕ್ಷಕನ ಪಾತ್ರ ಬಹು ದೊಡ್ಡದಿದೆ. ಹೇಗೆ ಅಂದ್ರೆ, ಒಬ್ಬ ಶಿಕ್ಷಕನಿಲ್ಲದೆ ಒಬ್ಬ ಇಂಜಿನಿಯರ್ ಇಲ್ಲ, ಒಬ್ಬ ಶಿಕ್ಷಕನಿಲ್ಲದೆ ಒಬ್ಬ ಡಾಕ್ಟರ್ ಇಲ್ಲ, ಒಬ್ಬ ಶಿಕ್ಷಕನಿಲ್ಲದೆ ಒಬ್ಬ ಲಾಯರ್ ಇಲ್ಲ, ಶಿಕ್ಷಕನಿಲ್ಲದೆ ಏನೂ ಇಲ್ಲ. ಈಗ ಒಂದು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಅದಕ್ಕೆ ಬೇಸ್ಮೆಂಟ್ ಗಟ್ಟಿ ಇರಬೇಕು. ಬೇಸ್ಮೆಂಟ್ ಗಟ್ಟಿ ಇದ್ರೆ ಮಾತ್ರ ಬಿಲ್ಡಿಂಗ್ ನೂರಲ್ಲ ಸಾವಿರ ಫ್ಲೋರ್ ಕಟ್ಟಿದ್ರು ಗಟ್ಟಿಯಾಗಿ ನಿಂದಿರುತ್ತೆ. ಸೊ ಬೇಸ್ಮೆಂಟ್ ಅನ್ನ ಗಟ್ಟಿ ಮಾಡುವವರು ಯಾರು ದೇಶವನ್ನು ಕಟ್ಟುವ ಪಾತ್ರದಲ್ಲಿ? ಶಿಕ್ಷಕರು. ಸೊ ನಾನು ಶಿಕ್ಷಕನಾಗಲು ಮತ್ತು ನಾ ಇಲ್ಲಿ ನಮ್ಮ ಎಲ್ಲ ಶಿಕ್ಷಕರು ಶಿಕ್ಷಕರಾಗಲು ನಾವು ಶಿಕ್ಷಕರಾಗಿದ್ದೇವೆ ಅಂತ ಬಹಳ ಹೆಮ್ಮೆ ಇದೆ ನನಗೆ ನನ್ನ ವೃತ್ತಿಯಿಂದ. ಓಕೆ, ಅದೇ ರೀತಿಯಾಗಿ ಈಗ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀರಿ, ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದೀರಿ. ಈ ಕಾರ್ಯಕ್ರಮವನ್ನು ನಡೆಸೋಕ್ಕಿಂತ ಮುಂಚೆ ಒಂದು 3-4 ಡೇಸ್ ನೀವು ನಮಗ ಆಟವನ್ನು ಆಡಿಸಿದ್ರಿ. ಎಷ್ಟು ಖುಷಿ ಆಯ್ತು, ಎಷ್ಟು ಮಜಾ ಬಂತಂದ್ರೆ ವೆರೈಟಿ ವೆರೈಟೀಸ್ ಸ್ಪೋರ್ಟ್ಸ್ ಅನ್ನ ಗೇಮ್ಸ್ ಅನ್ನ ಆಡಿಸಿದ್ರಿ. ಅದು ಇನ್ನೊಂದು ಕುರ್ಚಿ ಆಟ, ನಾ ಮತ್ತೊಮ್ಮೆ ನೆನ್ಪು ಮಾಡ್ಕೊಳ್ತೀನಿ. ಆ ಕುರ್ಚಿ ಆಟದಲ್ಲಿ ಮರಿಸ್ವಾಮಿ ಸರ್ಗಳು ಒಂದು ಸ್ಟೇಟಸ್ ಇಟ್ಟಿದ್ರು, ಗಂಡ ಹೆಂಡರ ಜಗಳ ಮಧ್ಯೆ ಕೂಸು ಬಡವನಾಗಿತ್ತೆ ಅಂತ ಹೇಳಿ. ಈಗ ಇಲ್ಲಿ ಆ ಮೂಮೆಂಟ್ ನೋಡ್ರಿ, ಎಲ್ಲರೂ ನೆನ್ಪು ಮಾಡ್ಕೋರಿ. ಆ ಕುರ್ಚಿ ಪಾಡ್ ಹೆಂಗಾಗಿತ್ತಂದ್ರೆ, ಗಂಡ ಹೆಂಡತಿ ಅಂದ್ರೆ ನಾನು ಮತ್ತು ಮರಿಸ್ವಾಮಿ ಸರ್, ಕೂಸು ಯಾರಾಗಿದ್ರ ಅಂದ್ರೆ ಕುರ್ಚಿ ಆಗಿತ್ತು ಅದು. ಅಲ್ಲಿ ನಮ್ಮಿಬ್ಬರು ಜಗಳದಾಗ ಕೂಸು ಬಲಿಪಶು ಹೋಗಾಗಿದ್ದಿತ್ತು. ಅಲ್ಲಿ ಎಲ್ಲಿ ಕುರ್ಚಿ ಮುರಿದೋಗುತ್ತೆ ಅಂತ ಮಾಡಿದ್ವಿ. ಬಟ್ ಇಲ್ಲಿ ಕೇಳ್ರಿ ವಿದ್ಯಾರ್ಥಿಗಳೇ, ಆ ಕ್ಷಣದಲ್ಲಿ ನಮಗೆ ಸಿಕ್ಕಂತ ಒಂದು ಖುಷಿ, ಒಂದು ಸಂತೋಷ ಇಡೀ ಜಗತ್ತಿನಲ್ಲಿ ಯಾರಲ್ಲೂ ಕೂಡ ಕೊಡಕ್ ಸಾಧ್ಯ ಇಲ್ಲ. ಅದನ್ನ ಮಾತ್ರ ಯಾರಾದ್ರೂ ಕೊಡೋರಿದ್ರೆ ಅಂದ್ರೆ ನಿಮ್ಮಂತ ಪ್ರಿಯ ಮುದ್ದು ವಿದ್ಯಾರ್ಥಿಗಳಿಂದ ಮಾತ್ರ ನಮಗೆ ಆ ಸಂತೋಷವನ್ನು ಸಿಗುತ್ತದೆ.
ನಿಮ್ಮನ್ನು ಹೊರತುಪಡಿಸಿ ಶಿಕ್ಷಕರಲ್ಲಿ ಆ ಸಂತೋಷ, ತೃಪ್ತಿ ಯಾರಿಂದಲೂ ಪಡೆಯಲು ನಮಗೆ ಸಾಧ್ಯವಿಲ್ಲ. ಸೊ ನನಗೆ ಹೆಮ್ಮೆ ಅನಿಸ್ತಾ ಇದೆ ನಿಮ್ಮಂಥ ವಿದ್ಯಾರ್ಥಿಗಳನ್ನು ಪಡೆಯೋದಕ್ಕೆ. ಮತ್ತು ಒಂದು 3-4 ದಿವಸದಿಂದ ಇದು ಹಬ್ಬದ ವಾತಾವರಣನೇ ಕಾಣ್ತಾ ಇತ್ತು ನಮ್ಮ ಶಾಲೆಯಲ್ಲಿ. ದುಡ್ಡು ಕಲೆಕ್ಟ್ ಮಾಡಿ ಹಂಗೆ ಮಾಡೋಣ, ಹಿಂಗೆ ಮಾಡೋಣ, ಆ ತರೋಣ, ಕೇಕ್ ತರೋಣ. ಸೊ ನಿಮ್ಮ ಇನ್ವಾಲ್ವ್ಮೆಂಟ್ ನೋಡಿ ನಮಗೆಲ್ಲ ಖುಷಿ ಆಯಿತು. ಇದೇ ರೀತಿ ಕಾನ್ಫಿಡೆಂಟ್ಲಿ ನೀವು ನಿಮ್ಮ ಮುಂದಿನ ಬರುವಂಥ ಎಕ್ಸಾಮ್ನಲ್ಲಿ ಇದೇ ರೀತಿ ಕಾನ್ಫಿಡೆಂಟ್ ಆಗಿ ಇನ್ವಾಲ್ವ್ ಆಗಿ ಚೆನ್ನಾಗಿ ಸ್ಟಡಿ ಮಾಡ್ರಿ, ಒಳ್ಳೆ ರಿಸಲ್ಟ್ ಮಾಡ್ರಿ. ನಮ್ಮ ಎಲ್ಲ ಶಿಕ್ಷಕರಿಗೆ ಮತ್ತು ಹಾಗೂ ಈ ಮೌಲಾನಾ ಆಜಾದ್ ಮಾದರಿ ಶಾಲೆ TAVARAGERA ಈ ಶಾಲೆಯ ಹೆಸರನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಿರಿ ಅಂತ ಹೇಳ್ತಾ ನಂದು ಒಂದೆರಡು ಮನಸ್ಸಿನ ಅನಿಸಿಕೆಗಳನ್ನು ಹೇಳಲು ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
Good afternoon to everyone. First of all, I would like to wish my colleagues a very happy Teachers' Day. Already everyone told you about teachers. Teachers ಬಗ್ಗೆ ಎಲ್ರಿಗೂ ಆಲ್ಮೋಸ್ಟ್ ಹೇಳಿದ್ದಾರೆ, ಎಲ್ಲ ಗೊತ್ತಿದೆ. ಆದ್ರೇನು ರೆಸ್ಪೆಕ್ಟ್ ಕೊಡ್ರಿ, ರೆಸ್ಪೆಕ್ಟ್ ಮಾಡ್ರಿ ಅಂತ ನೀವು ಮಾಡ್ತೀರಾ? ಬರ್ತಾ ಇರ್ತಾರೆ, ಹೋಗ್ತಿರ್ತಾರೆ, ಹೇಳ್ತಿರ್ತಾರೆ, ಕೇಳ್ತಿರ್ತೀರಿ, ಅಷ್ಟೇ ಮಾಡ್ತೀರಿ. ಏನು ಮಾಡ್ತೀರಿ? Teachers are the pillars of our nation ಅಂತ ಹೇಳೋಕ್ಕಷ್ಟೇ ಇದೆ ಮಾತು, ಬಟ್ ರೆಸ್ಪೆಕ್ಟ್ ಕೊಡ್ತೀರಾ ನೀವು? ಹೇಳಿದ ಮಾತನ್ನು ಕೇಳಿದ ಮೇಲೇ ನೀವು ಇಂಪ್ರೂವ್ ಆಗೋದು. ಕೇಳಲಾರ್ದೇನೆ ಏನು ಇಂಪ್ರೂವ್ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ಜಸ್ಟ್ ಕೇಳೋದು, ಟೀಚರ್ಸ್ ಡೇ ಸೆಲೆಬ್ರೇಟ್ ಮಾಡೋದು, ಹೋಗೋದು ಅಂದರೆ it's not possible. You have to follow the teachers. Teachers ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಿದರೆ ಮಾತ್ರ ನೀವು ಏನಾಗಬೇಕು, ನಿಮ್ದು ಏನು ಗೋಲ್ ಇದೆಯೋ, ಏನು ಗುರಿ ಇಟ್ಕೊಳ್ತೀರೋ ಅದನ್ನು ಮಾತ್ರ ಅದು ಆಗೋಕ್ಕೆ ಸಾಧ್ಯ. ಅದು ಬಿಟ್ಟು ನೀವು ನಿಮ್ಮದೇ ಮಾಡ್ತೀನಿ, discipline first of all the thing. ನಮ್ಗೆ ಏನಾದರೂ ಬೇಕಪ್ಪ, ನಾವು ಸಾಧ್ಯ ಮಾಡೋದೇನಾದರೂ ಸಾಧ್ಯ ಮಾಡಬೇಕು ಅಂದಿದ್ದು ಗೋಲನ್ನು ರೀಚ್ ಆಗಬೇಕು ಅಂದರೆ ಫಸ್ಟ್ ಡಿಸಿಪ್ಲಿನ್ ಬೇಕು, ಸೆಲ್ಫ್ ಮೋಟಿವೇಶನ್ ಬೇಕು. ಸೆಲ್ಫ್ ಮೋಟಿವೇಶನ್ ಇದ್ದರೆ ಮಾತ್ರ ನೀವು ಏನಾದರೂ ಮಾಡಬಹುದು. ನಿಮ್ಮ ಕಡೆ ಏನಿದೆ? ಸೆಲ್ಫ್ ಮೋಟಿವೇಶನ್ ಇದೆನಾ? ಲಿಸನ್ here, teachers ಬಗ್ಗೆ ಇಷ್ಟೊತ್ತು ಕೇಳಿದಿರಿ, ಎಲ್ಲ ಜಸ್ಟ್ ಕೇಳ್ತೀರಿ ಬಿಡ್ತೀರಿ, ಬಟ್ ಅಪ್ಲೈ ಮಾಡ್ಕೊಳ್ತೀರಾ ನೀವು?
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹ.
ಇರಲಿ ಶಾಶ್ವತ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು ನಮ್ಮ ದಾರಿ, ಬದುಕು ಎಷ್ಟು ಚಂದವೆಂದು ಸಾರುತಿರುತಿಹುದು ಸಾರಿ ಸಾರಿ. ನೀವು ನೀವು ಅಂತ ಶುರುವಾಯ್ತು ಮೊದಲು, ಲೋಲೋ ಅಂತ ಈಗ ಬದಲು. ನಮ್ಮ ನಡುವೆ ಎಲ್ಲ ಕೊಂಚ ಸಂಕೋಚವು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ. ಮಳೆಯು ಬರಲು ಕಾಗದಾನೆ ದೋಣಿ ಮಾಡಿ ಬಿಟ್ಟ ನೆನಪು, ನಿನ್ನ ಕಂಡು ಬಾಲ್ಯದೆಲ್ಲ ಆಟ ಮತ್ತೆ ಹಾಡು ಹುರುಪು, ತುಂಟತನವೂ ಸೇರಿ ನಮ್ಮ ಸಂಘದಲ್ಲಿ ಪಟ್ಟ ಖುಷಿಗೆ ಲೆಕ್ಕ ಎಲ್ಲಿ ತಿಳಿಸೋ ಬಗೆಯೇ ಅರಿಯೇ ನಿಂಗೆ ಧನ್ಯವಾದವೇ. ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.